ಕುಕನೂರು ಪಟ್ಟಣದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆಗೊಂಡ ರಂಜಾನ್ ಹಬ್ಬ. ಪಟ್ಟಣದ ಈದ್ಗಾ ಮೈದಾನದಲ್ಲಿ ಸಮಾಜದ ಎಲ್ಲರೂ ದುವಾ ನೆರವೇರಿಸುವ ಮೂಲಕ ಪರಸ್ಪರ ಅಪ್ಪಿಕೊಳ್ಳೋದ್ರ ಮೂಲಕ ಹಬ್ಬ ಆಚರಣೆ ಮಾಡಲಾಯಿತು. ಮುಸ್ಲಿಂ ಸಮಾಜದ ಧರ್ಮಗುರುಗಳಾದ ಹಫೀಸ್ ಸಾಬಾ ಅವರು ದುವಾ ನೆರವೇರಿಸಿ ಮಾತನಾಡ್ತಾ, ರಂಜಾನ್ ಹಬ್ಬ ಮುಸ್ಲಿಮರಿಗೆ ಜೀವನದ ಅನೇಕ ಪಾಠಗಳನ್ನು ಕಲಿಸಿಕೊಡುತ್ತದೆ. ಮನುಷ್ಯನ ದೇಹವನ್ನು ಹಸಿವಿಗೆ ಒಳಪಡಿಸಿ ಗೆಲ್ಲೋದು ಅತ್ಯಂತ ಕಠಿಣಕರ. ಇಂತಹ ವ್ರತ ಆಚರಣೆಗಳನ್ನು ಮಾಡೋದ್ರಿಂದ ಹಸಿವಿಗೆ ಒಳಗಾಗುವ ಬಡವರ ಸಂಕಟಗಳನ್ನು ಅರ್ಥ ಮಾಡಿಕೊಳ್ಳೋದು ತಿಳಿತದೆ ಮತ್ತು ಉಪವಾಸ ಆಚರಣೆ ಮಾಡೋದ್ರ ಮೂಲಕ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಪ್ರತಿಯೊಬ್ಬರು ತಾವು ಕೆಟ್ಟ ವಿಚಾರಗಳನ್ನ, ಕೆಟ್ಟ ಕೆಲಸಗಳನ್ನ ಮಾಡಿರೋದು, ನಮ್ಮ ಸುತ್ತಮುತ್ತಲು ವಾಸಿಸುತ್ತಿರುವ ಎಲ್ಲರನ್ನ ಸಹೋದರತ್ವದ ಭಾವನೆಯಿಂದ ಕಾಣೋದು, ಮಾನವೀಯ ಮೌಲ್ಯಗಳನ್ನ ಬದುಕಿನುದ್ದಕ್ಕೂ ಅಳವಡಿಸ್ಕೊಂಡು ಸಾಗೋದು ಈ ಹಬ್ಬದ ಪ್ರಧಾನ ತಿರುವುಗಳಾಗಿವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಕಾರ್ಯಕರ್ತರಾದ ರಶೀದ್ ಹಣಜಗೇರಿ ಮಾತನಾಡಿ, ರಂಜಾನ್ ಹಬ್ಬವು ಸಂಪ್ರದಾಯದಂತೆ ಇದು ಒಂದು ದೊಡ್ಡ ಹಬ್ಬವಾಗಿದೆ. ಮುಸ್ಲಿಮರು ಒಂದು ತಿಂಗಳ ಕಾಲ ಉಪವಾಸ ವ್ರತ ಆಚರಿಸುವ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅನ್ನ ನೀರು ಬಿಟ್ಟು ಉಪವಾಸ ವ್ರತ ಆಚರಿಸ್ತಾರೆ. ರೋಜಾ ಮಾತ್ರವಲ್ಲದೆ ದಾನ, ನಮಾಜ್, ಕುರಾನ್ ಪಠಣ, ತರಾವಿಹ ಮಾಡುವ ಮೂಲಕ ಅಲ್ಲಾಹುವನ್ನ ಸ್ಮರಿಸ್ತಾರೆ. ಒಂದು ತಿಂಗಳ ಪರ್ಯಂತ ಉಪವಾಸ ಮಾಡುವಾಗ ಸೂರ್ಯಾಸ್ತದ ನಂತರ ಎಲ್ಲರೂ ಮನೆಯಲ್ಲಿ ಅಥವಾ ಮಸೀದಿಯಲ್ಲಿ ಸೇರಿ ಅಲ್ಲಾಹುನನ್ನ ನೆನೆಯೋದ್ರ ಮೂಲಕ ಉಪವಾಸವನ್ನ ಖರ್ಜೂರ, ಬಾಳೆಹಣ್ಣು, ಕಲ್ಲಂಗಡಿ ಸೇರಿದಂತೆ ಎಲ್ಲ ಬಗೆಯ ಹಣ್ಣು ಹಂಪಲು ತಂದು ಒಂದೆಡೆ ಸೇರಿ ಸಾಮೂಹಿಕವಾಗಿ ಸೇವಿಸೋದ್ರ ಮೂಲಕ ಉಪವಾಸ ವ್ರತ ಮುಗಿಸ್ತಾರೆ. ಆ ಮೂಲಕ ಬಡವ, ಶ್ರೀಮಂತ, ಉನ್ನತ, ಕನಿಷ್ಠ ಎಂಬ ಭೇದ ಭಾವ ಮರೆತು ಮಾನವೀಯ ಮೆರೆಯುವ ಮೂಲಕ ಹಬ್ಬದ ಆಚರಣೆಗಳಲ್ಲಿ ಸಂಬಂಧಗಳನ್ನು ಗಟ್ಟಿಗೊಳಿಸ್ತಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕಾಸಿಂ ಸಾಬ್ ತಳಕಲ್, ನೂರ್ ಸಾಬ್ ಗುಡಿಹಿಂದಲ್, ರಸೀದ್ ಸಾಬ್ ಉಮಚಗಿ, ರಫಿ ಸಾಬ್ ಹಿರಿಯಾಳ್, ಮೌಲಾ ಸಾಬ್ ಕೊಪ್ಪಳ, ರಾಜಾ ಸಾಬ್ ಕುದ್ರೆ, ದಸ್ತಗಿರೋ ಸಾಬ್ ಗದ್ವಾಲ್, ಹುಸೇನ್ ಸಾಬ್ ಗದ್ವಾಲ್, ಬಾಸಾ ಸಾಬ್ ಡಂಬಳ, ಸಿರಾಜ್ ಕರುಮುಡಿ, ರಹೀಂ ಖಾಜಿ, ಗುಡುಸಾಬ್ ಮಖಂದರ್, ಬಾಬಾ ಗುದ್ವಾಲ್, ಚಾಂದ್ ಮುಲ್ಲಾ, ವೀರಯ್ಯ ತೋಂಟದಾರ್ಯ ಮಠ ಹಾಗೂ ಅನೇಕ ಸಮಾಜದ ಮುಖಂಡರು ಮತ್ತು ಮುಸ್ಲಿಂ ಸಮಾಜದ ಗುರು ಹಿರಿಯರು, ಮಕ್ಕಳು ಇತರರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.